ಬೀಳಗಿ ಶಾಸಕ ಜೆಟಿ ಪಾಟೀಲ್ ಯಾವಾಗಲೂ ನೇರ ನಿಷ್ಠುರತನದಿಂದ ಮಾತನಾಡುತ್ತಾರೆ. ಹಾಗೆ ಅವರು ಮಾತನಾಡಿದ ಒಂದು ನಿಷ್ಠುರತನದ ಮಾತು ಈಗ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಬದಾಮಿ ತಾಲೂಕಿನ ನೀರಬೂದಿಹಾಳ ಗ್ರಾಮದ ಕಾರ್ಯಕ್ರಮವೊಂದರಲ್ಲಿ ಶಾಸಕ ಜೆಟಿ ಪಾಟೀಲರು ರಾಜಕಾರಣಿ ರಾಜಕೀಯದಿಂದ ನಿವೃತ್ತಿ ಹೊಂದಿದ ಮೇಲೆ ಒಂದು ನಾಯಿ ಸಹಿತ ಅವರನ್ನು ಮಾತನಾಡಿಸುವುದಿಲ್ಲ, ಹಾಗೆ ಒಬ್ಬ ಪೊಲೀಸ್ ಅಧಿಕಾರಿ ನಿವೃತ್ತಿಯಾದರೆ ಅವರನ್ನು ಹುಚ್ಚು ನಾಯಿ ಸಹಿತ ಮಾತನಾಡಿಸುವುದಿಲ್ಲ, ಮೂರನೆಯದಾಗಿ ಇಂಜಿನಿಯರ್ ಮತ್ತು ಇತರ ಅಧಿಕಾರಿಗಳು ಬರುತ್ತಾರೆ ಎಂಬ ಅವರ ಮಾರ್ಮಿಕ ನುಡಿ ಈಗ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾಗಿ ನಮ್ಮತನವನ್ನು ತಿಳಿದುಕೊಂಡು ನಾವು ರಾಜಕೀಯದಲ್ಲಿ ಆಡಳಿತ ನಡೆಸಬೇಕಾಗಿದೆ ಎಂದು ರಾಜಕಾರಣಿಗಳಿಗೆ ಜೆಟಿ ಪಾಟೀಲರು ಕಿವಿಮಾತು ಹೇಳಿದ್ದಾರೆ.
ಈ ರಾಜಕಾರಣಿ ನಿವೃತ್ತಿ ಆದ ನಂತರ ನಾಯಿ ಸಹಿತ ಮಾತಾಡಂಗಿಲ್ಲ, ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ನಂತರ ಹುತ್ತನಾಯಿನೂ ಮಾತಾಡ್ಸಂಗಿಲ್ಲ. ನಮ್ಮ ರಾಜಕಾರಣಿಗಳ ನಾಯಿ ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ಹುತ್ತನಾಯಿನೂ ಮಾತಾಡ್ಸಂಗಿಲ್ಲ. ಮತ್ತು ಮೂರನೇ ಸಾಲಿನಾಗ ಇವರು ಎಲ್ಲ ಇಂಜಿನಿಯರು, ಅವರು ಇವರು ಎಲ್ಲ ಸನ್ಮಾನ ಸ್ಥಾನದಿರ್ಬೋದು, ದೊಡ್ಡದಿರ್ಬೋದು, ಸಮಾಜ ನಮ್ಮನ್ನು ಗುರುತಿಸಲ್ಪ ಅನ್ನುವಂಥ ಸಮಾಧಾನ ಶಿಕ್ಷಕರಲ್ಲಿ ಇರ್ತೈತಿ. ಆ ಕೆಲಸ ಇವತ್ತು ನೀವು ಮಾಡಿದಿರಿ. ಅದನ್ನ ನಮ್ಮ ಗೋರಯ್ಯನವರ ಪ್ರತಿಷ್ಠಾನ ಅವ್ರು ನೆನೆಸಿಕೊಳ್ಳೋದ್ರ ಮುಖಾಂತರ ಪ್ರತಿಯೊಬ್ಬರ ಬಾಯಲ್ಲಿ ಅವ್ರು ಇದ್ದಾರೆ. ಇವತ್ತು ಸತ್ಯ ಹದಿನೆಂಟು ನಿಮಿಷ ಸತ್ರಲ್ಲ, ಹದಿನೆಂಟು, ಆಲ್ಮೋಸ್ಟ್ ಏಳು ವರ್ಷ ಆಯಿತು. ಏಳು ವರ್ಷ ಯಾವ ಮನುಷ್ಯ ಅದರೊಳಗೆ ಈ ರಾಜಕಾರಣಿ ನಿವೃತ್ತಿ ಆದ ನಂತರ ನಾಯಿ ಸಹಿತ ಮಾತಾಡಂಗಿಲ್ಲ, ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ನಂತರ ಹುತ್ತನಾಯಿನೂ ಮಾತಾಡ್ಸಂಗಿಲ್ಲ. ನಮ್ಮ ರಾಜಕಾರಣಿಗಳ ನಾಯಿ ಮಾತಾಡ್ಸಂಗಿಲ್ಲ. ಪೊಲೀಸ್ ಅಧಿಕಾರಿ ನಿವೃತ್ತಿ ಆದ ಹುತ್ತನಾಯಿನೂ ಮಾತಾಡ್ಸಂಗಿಲ್ಲ. ಮತ್ತು ಮೂರನೇ ಸಾಲಿನಾಗ ಇವರು ಎಲ್ಲ ಇಂಜಿನಿಯರು, ಅವರು ಇವರು ಎಲ್ಲರೂ ಸೇರಿ ನಾವು ನಾವು ಮೊದಲನೇ ಸಾಲಿನಾಗ ಸೇರ್ತೀವಿ. ಅದಕ್ಕೆ ನಾವು ಸಹಿತ ನಮ್ಮತನವನ್ನು ತಿಳ್ಕೊಂಡು ರಾಜಕಾರಣದಲ್ಲಿ ಹೆಂಗಿರ್ಬೇಕು ಅನ್ನುವಂಥದ್ದು ನಾವು ನಿಮ್ಮಿಂದ ಕಲಿತುಕೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳಿ, ನೀವು ಅನೇಕ ವಿಚಾರಗಳನ್ನು ಹಂಚಿಕೊಳ್ಬ.